ನಮಸ್ತೆ, welcome to Yo T V Kannada. ನಿಮ್ಮ ಆಧಾರ್ ಕಾರ್ಡ್ ಕಳೆದೋಗಿದ್ಯಾ? ಕಾರ್ಡ್ ಸಂಖ್ಯೆ ಕೂಡ ನಿಮ್ಗೆ ನೆನಪಿಲ್ವಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ಇದಕ್ಕೂ ಕೂಡ ಇಲ್ಲಿ ಪರಿಹಾರವಿದೆ. ಹಾಗಾದ್ರೆ ಆಧಾರ್ ಕಾರ್ಡ್ ಕಳೆದು ಹೋದ್ರೆ ಏನ್ ಮಾಡ್ಬೇಕು, ಯಾವೆಲ್ಲ ಕ್ರಮಗಳನ್ನ ನೀವು ಕೈಗೊಳ್ಳಬೇಕು ಎಂಬುದರ ಕುರಿತು ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಹೌದು, ಆಧಾರ್ ಕಾರ್ಡ್ ಒಂದು ಇಲ್ಲದೆ ಹೋದ್ರೆ ಯಾವುದೇ ಪ್ರಮುಖ ಕೆಲಸವನ್ನು ಕೂಡ ನಾವು ಮಾಡಲು ಸಾಧ್ಯವಿಲ್ಲ. ಪ್ರತಿಯೊಂದು ಪ್ರಮುಖ ಕೆಲಸಕ್ಕೂ ಕೂಡ ಆಧಾರ್ ಕಾರ್ಡ್ ಕಡ್ಡಾಯಗೊಳಿಸಲಾಗಿದೆ. ಏಕೆಂದ್ರೆ ಅದು ನಮ್ಮ ಪ್ರಮುಖ ಗುರುತಿನ ಚೀಟಿ. ಆಧಾರ್ ಕಾರ್ಡ್ ಏನಾದ್ರೂ ಕಳೆದು ಹೋದ್ರೆ ಅಥವಾ ಆಧಾರ್ ಸಂಖ್ಯೆ ಕೂಡ ನೆನಪಿಲ್ಲದಿದ್ರೆ ಏನ್ ಮಾಡೋದು ಅಂತ ಗೊತ್ತಾಗುವುದೇ ಇಲ್ಲ. ಈ ಪರಿಸ್ಥಿತಿಯಲ್ಲಿ U I D A I ನ ಸಹಾಯವನ್ನ ನಾವು ಪಡೆದುಕೊಳ್ಳಬಹುದು. ಅದ್ಯಾಗೋ ಕಳೆದು ಹೋದ ಅಥವಾ ಕದ್ದ ಆಧಾರ್ ಕಾರ್ಡ್ ಅನ್ನ ಆಧಾರ್ ಸಂಖ್ಯೆಯ ಸಹಾಯದಿಂದ ಮಾತ್ರವೇ ನಾವು ಮತ್ತೆ ಪಡೆದುಕೊಳ್ಳಬಹುದು. ಆದ್ರೆ ಇಂದು ನಾವು ಆಧಾರ್ ಸಂಖ್ಯೆ ಇಲ್ಲದೆ ಆಧಾರ್ ಕಾರ್ಡ್ ಅನ್ನ ಹೇಗೆ ಮರುಪಡೆಯಬಹುದು ಎನ್ನುವುದರ ಕುರಿತು ಸಂಪೂರ್ಣ ಮಾಹಿತಿಯನ್ನ ನೀಡ್ತೇವೆ. ಹಾಗಾದ್ರೆ ಆಧಾರ್ ಕಾರ್ಡ್ ಏನಾದ್ರೂ ಕಳೆದು ಹೋದ್ರೆ ಏನ್ ಮಾಡ್ಬೇಕು ಎಂದು ಗೊಂದಲ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಚಿಂತಿಸಬೇಡಿ, ನೀವು ನಿಮ್ಮ ಆಧಾರ್ ಸಂಖ್ಯೆಯನ್ನ ಕಂಡುಹಿಡಿಯಬಹುದು. ಆದ್ರೆ ಇದಕ್ಕಾಗಿ ಆಧಾರ್ ಕಾರ್ಡ್ ಅನ್ನ ಮೊಬೈಲ್ ಸಂಖ್ಯೆಗೆ ಲಿಂಕ್ ಮಾಡಿಕೊಂಡಿರ್ಬೇಕಷ್ಟೇ. ಇದಕ್ಕಾಗಿ ಕೆಲ ಹಂತಗಳನ್ನ ಅನುಸರಿಸಲೇಬೇಕಾಗುತ್ತದೆ. ಅದ್ಯಾವ ಕ್ರಮ ಅಂತೀರಾ? ಮೊದಲನೇ ಹಂತ, ನೀವು U I D A I ನ ಸಹಾಯವಾಣಿ ಸಂಖ್ಯೆ ಒಂದು ಒಂಬತ್ತು ನಾಲ್ಕು ಏಳುಗೆ ಕರೆ ಮಾಡಬೇಕು. ಎರಡನೆಯದಾಗಿ, ಅದರ ನಂತರ ಅವರು ನಿಮ್ಮಿಂದ ಹೆಸರು, ವಿಳಾಸ, ಜನ್ಮ ದಿನಾಂಕದಂತಹ ಕೆಲವು ಮೂಲಭೂತ ಮಾಹಿತಿಯನ್ನ ಕೇಳ್ತಾರೆ. ಅದಾದ ಬಳಿಕ ಅವರು ನಿಮಗೆ ಇ I D ಸಂಖ್ಯೆಯನ್ನ ತಿಳಿಸ್ತಾರೆ. ಈಗ ಈ ಇ I D ಸಂಖ್ಯೆಯ ಸಹಾಯದಿಂದಲೇ ನೀವು I V R S ಅಥವಾ ವೆಬ್ಸೈಟ್ ಮೂಲಕ ಈ ಆಧಾರ್ ಸಂಖ್ಯೆಯನ್ನ ಕಂಡುಹಿಡಿಯಬಹುದಾಗಿದೆ. ಅಷ್ಟೇ ಅಲ್ಲ, ನೀವು ವೆಬ್ಸೈಟ್ ನಿಂದಲೂ ಕೂಡ ಆಧಾರ್ ಸಂಖ್ಯೆ ಕಂಡುಹಿಡಿಯಬಹುದು. ಇಲ್ಲಿ ನೀವು ಯು ಐ ಡಿ ಅಥವಾ ಇ I D ಅನ್ನು ಮರುಪಡೆಯಿರಿ ಎನ್ನುವ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನೀವು ಈ ಎರಡು ಆಯ್ಕೆಗಳಲ್ಲಿ ಒಂದನ್ನ ಅನುಸರಿಸಬೇಕು ಮತ್ತು ಮಾಹಿತಿಯನ್ನ ನಮೂದಿಸಬೇಕು. ಬಳಿಕ ಈಗ ಮೊಬೈಲ್ ಸಂಖ್ಯೆಯಲ್ಲಿ ಸ್ವೀಕರಿಸಿದ ಒ ಟಿ ಪಿ ಮತ್ತು ಕ್ಯಾಪ್ಚಾ ಕೋಡ್ ಅನ್ನ ನಮೂದಿಸಿ. ಈ ರೀತಿಯಾಗಿ ನೀವು ಎಸ್ ಎಂ ಎಸ್ ಮೂಲಕ ಮಾತ್ರವೇ ಆಧಾರ್ ಸಂಖ್ಯೆಯನ್ನ ಪಡೆದುಕೊಳ್ಳಬಹುದಾಗಿದೆ. ಅದಲ್ಲದೆ ನೀವು ಕರೆ ಮೂಲಕ ಸಂಖ್ಯೆಯನ್ನ ಪಡೆದುಕೊಳ್ಳಬಹುದು. ಇದಕ್ಕಾಗಿ ಮೊದಲು ನೀವು ಒಂದು ಒಂಬತ್ತು ನಾಲ್ಕು ಏಳುಗೆ ಕರೆ ಮಾಡಿ I V R S ಆಯ್ಕೆಯನ್ನ ಆರಿಸಿಕೊಳ್ಳಬೇಕು. ಈಗ ಅದು ನಿಮ್ಮಿಂದ ಹೆಸರು, ವಿಳಾಸ, ಜನ್ಮ ದಿನಾಂಕ ಮತ್ತು ಇ I D ಸಂಖ್ಯೆಯಂತಹ ಮೂಲಭೂತ ಮಾಹಿತಿಯನ್ನು ಕೇಳುತ್ತದೆ. ಇದನ್ನು ಹೇಳುವ ಮೂಲಕ ನೀವು ಕರೆಯಲ್ಲೇ ಆಧಾರ್ ಸಂಖ್ಯೆಯನ್ನ ಕಂಡುಹಿಡಿಯಬಹುದಾಗಿದೆ. ಇಷ್ಟು ಅನುಕೂಲಗಳು ಲಭ್ಯವಿರುವಾಗಲೂ ಆಧಾರ್ ಕಾರ್ಡ್ಗಾಗಿ ತಲೆ ಕೆಡಿಸಿಕೊಳ್ಳುವುದು ಯಾಕೆ? ನಿಮ್ಮ ಆಧಾರ್ ಕಾರ್ಡ್ ಮಿಸ್ ಆಗಿದ್ರೆ ಇಂದೇ ಈ ಕ್ರಮಗಳನ್ನ ಅನುಸರಿಸಿ ನೋಡಿ, ಕಳೆದು ಹೋದ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಮರುಪಡೆಯಿರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.